ನಮಸ್ಕಾರ ಎಲ್ಲರಿಗೂ, ಅಬೀಸ್ ಕ್ಲಾಸಸ್ಗೆ ಎಲ್ಲರಿಗೂ ಸ್ವಾಗತ. ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಕಟ್ ಆಫ್ ಮಾರ್ಕ್ಸ್ ಬಗ್ಗೆ, ಮುರಾರ್ಜಿ ಒಂದು ಎಕ್ಸಾಮಿನ ಕಟ್ ಆಫ್ ಮಾರ್ಕ್ಸ್ ಬಗ್ಗೆ ಈಗಾಗಲೇ ವಿಡಿಯೋ ಮಾಡಿದ್ದೆ. ನೋಡದೇ ಇರೋರು ನೋಡಿ. ಈಗ ತಾತ್ಕಾಲಿಕ ಅಂಕಪಟ್ಟಿಯನ್ನು ಕೆ ಇ ಎ ಒಂದು ವೆಬ್ಸೈಟಲ್ಲಿ ಏಳು ಮೂರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಕಟಿಸಿತ್ತು. ಹಾಗೆ ಹದಿಮೂರು ಹದಿಮೂರನೇ ದಿನಾಂಕದಂದು ಆಕ್ಷೇಪಣೆ ಅವಕಾಶ ಕೂಡ ನೀಡಲಾಗಿತ್ತು. ಅದರಂತೆ ನಿಗದಿಪಡಿಸಿದ ದಿನಾಂಕದವರೆಗೆ ಅಭ್ಯರ್ಥಿಗಳು ಕೂಡ ಒಂದು ಆಕ್ಷೇಪಣೆಯನ್ನು ಸಲ್ಲಿಸಿದರು. ಇದೀಗ ಹದಿನಾಲ್ಕನೇ ತಾರೀಕಿನಂದು ಅಂತಿಮ ಒಂದು ಅಂಕಪಟ್ಟಿ ಪ್ರಕಟಗೊಂಡಿದೆ. ತಾವೆಲ್ಲರೂ ಕೂಡ ವೆಬ್ಸೈಟಿಗೆ ಹೋಗಿ ಚೆಕ್ ಮಾಡಬಹುದು, ನೋಡಬಹುದು. ಕರ್ನಾಟಕ ಪರೀಕ್ಷಾ ಪ್ರಾಧಿ ಪ್ರಾಧಿಕಾರ ಒಂದು ನೋಟಿಸನ್ನು ಕೊಟ್ಟಿದೆ. ಹಿಂದಿನ ವಿಡಿಯೋದಲ್ಲಿ ನಾನು ಒಂದು ತಾತ್ಕಾಲಿಕ ಅಂಕಪಟ್ಟಿಯನ್ನು ಹೇಗೆ ಚೆಕ್ ಮಾಡೋದು ಅಂತ ಆಗಲೇ ಹೇಳಿದ್ದೆ. ಹಿಂದಿನ ವಿಡಿಯೋದಲ್ಲಿ ನೋಡದೇ ಇರೋರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಇಂದಿನ ವಿಡಿಯೋದಲ್ಲೂ ಸಹ ನಾನು ಯಾವ ರೀತಿಯಾಗಿ ಫೈನಲ್ ಒಂದು ಸ್ಕೋರ್ ಲಿಸ್ಟ್ನ ಹೇಗೆ ನೋಡಬಹುದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಗೂಗಲ್ಗೆ ಹೋಗಿ K R E I S ಎರಡು ಸಾವಿರದ ಇಪ್ಪತ್ತೈದು ಎಂದು ಟೈಪ್ ಮಾಡಬೇಕು. ನೋಡ್ತಾ ಇರ್ಬೋದು, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಅಂತ ಬಂತು. ಅದನ್ನು ಕ್ಲಿಕ್ ಮಾಡಿದ ಮೇಲೆ ಈ ರೀತಿಯಾಗಿ ಇಂಟರ್ಫೇಸ್ ಓಪನ್ ಆಗ್ತಾಯಿದೆ. ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತೈದು ಜಿಲ್ಲಾವಾರು ಅಂತಿಮ ಅಂಕಪಟ್ಟಿ ಮೆರಿಟ್ ಲಿಸ್ಟ್ ಹದಿನಾಲ್ಕನೇ ತಾರೀಕಿನ ಬಿಡುಗಡೆ ಆಗಿದೆ. ನಾನಿಲ್ಲಿ ಹಾವೇರಿ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಬಹುದು, ಇಲ್ಲಿ ಸೀಟ್ ನಂಬರ್, ರ್ಯಾಂಕ್ ನಂಬರ್ ಕೂಡ ಒಂದು ಕೆ ಇ ಎ ವೆಬ್ಸೈಟ್ ಬಿಡುಗಡೆ ಮಾಡಿದೆ. ರ್ಯಾಂಕ್ ನಂಬರ್, ಸೀಟ್ ನಂಬರ್ ಇರ್ಬೋದು, candidate name, date of birth, mother, register number ಯಾವ್ದಾದ್ರು ಒಂದು ಮೂಲಕ ಚೆಕ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಮಗು ಯಾವ ರ್ಯಾಂಕಲ್ಲಿದೆ ಎಂಬುದನ್ನು ನೀವು ತಿಳಿದುಕೊಳ್ಬಹುದು. ಹಿಂದಿನ ವಿಡಿಯೋದಲ್ಲಿ ನಾನು ಕಟ್ ಆಫ್ ಮಾರ್ಕ್ಸ್ ಎಷ್ಟು ನಿಲ್ಲಬಹುದು ಅಂತ ಒಂದು ಸಂಭವನೀಯ ಕಟ್ ಆಫ್ ಮಾರ್ಕ್ಸನ್ನು ಕೂಡ ಹೇಳಿದ್ದೆ. ಇಂದಿನ ತರಗತಿಯಲ್ಲಿ ನೀವು ಒಂದು ರ್ಯಾಂಕ್ ನಂಬರನ್ನು ನೀವು ಕಂಡು ಹಿಡ್ಕೋಬಹುದು, ನಿಮ್ಮ ಮಗುವಿಂದು ನೋಡಬಹುದು ನೀವು ಇಲ್ಲಿ. ನಿಮ್ಮ ಮಗು ಯಾವ ಜಿಲ್ಲೆಯಿಂದ ಎಕ್ಸಾಮನ್ನು ಕೈಗೊಂಡಿತ್ತು ಆ ಜಿಲ್ಲೆಗೆ ಹೋಗಿ ಕ್ಲಿಕ್ ಮಾಡುವ ಮೂಲಕ ನೀವು ಎಷ್ಟನೇ ರ್ಯಾಂಕ್ ತಗೊಂಡಿದೆ ಅನ್ನೋದನ್ನು ನೀವು ಇಲ್ಲಿ ನೋಡಬಹುದು. ಆಯಾ ಜಿಲ್ಲೆದವರು ಆಯಾ ಜಿಲ್ಲೆಯ ಹೆಸರನ್ನು ಅಲ್ಲಿ ಕೊಟ್ಟಿರ್ತಾರೆ. ಅದ್ರ ಮೂಲಕ ನೀವು ಕ್ಲಿಕ್ ಮಾಡ್ಕೊಂಡು ನಿಮ್ಮ ಮಗು ಯಾವ ಎಷ್ಟು ಅಂಕಗಳನ್ನು ತೆಗೆದುಕೊಂಡಿದೆ ಅನ್ನೋದನ್ನು ನೀವು ಗುರುತಿಸ್ಬಹುದು. ರ್ಯಾಂಕ್ ಕೂಡ ನೀವು ಗುರುತಿಸ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇಂಥ ಹಲವಾರು ವಿಡಿಯೋಗಳನ್ನು ನಾನು ಹಾಕ್ತಾ ಇರ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ.